Hello everyone, welcome back to another video. In this video, we are going to practice some English sentences which are related to food. If you are new to my channel, make sure you subscribe to it. So let's get started. ನೀವು ಏನು ತಿನ್ನಲು ಇಚ್ಛಿಸುತ್ತೀರಿ ಅಥವಾ ನೀವು ಏನು ತಿನ್ನಲು ಬಯಸುತ್ತೀರಿ? ಇದನ್ನು ಯಾವ ರೀತಿ ಹೇಳ್ಬೋದು? What would you like to eat? What would you like to eat ಅಂದರೆ ನೀವೇನು ತಿನ್ನಲು ಬಯಸುತ್ತೀರಿ ಅಂತ. ನಿಮ್ಮ ಹತ್ತಿರ ಉಪ್ಪಿನಕಾಯಿ ಇದೆನಾ? ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ "Do you have pickle" ಅಂತ ಹೇಳ್ತೀವಿ. ಇಂಗ್ಲೀಷಲ್ಲಿ ಉಪ್ಪಿನಕಾಯಿಗೆ ಪಿಕಲ್ ಅಂತ ಹೇಳ್ತೀವಿ, right? Do you have pickle? ನಿಮ್ಮ ಬೆಳಗಿನ ಉಪಹಾರ ಆಯ್ತಾ? Have you had your breakfast? ಅಂದರೆ ನಿಮ್ಮ ಬೆಳಗಿನ ಉಪಹಾರ ಆಯ್ತಾ? ನೆಕ್ಸ್ಟ್ ಒಂದು ನೋಡಿ, ಇನ್ನೂ ಆಗಿಲ್ಲ ಅಂದರೆ ನಾನು ಮಾಡಬೇಕು, ಇನ್ನೂ ಆಗಿಲ್ಲ. ಸೊ ಇದನ್ನು ಯಾವ ರೀತಿ ಹೇಳ್ತೀವಿ? Not yet. Not yet ಅಂದರೆ ಇನ್ನೂ ಆಗಿಲ್ಲ ಅಂತ ಅರ್ಥ. Let's see the next sentence. ತಿಂಡಿಯನ್ನು ಯಾರು ತಯಾರು ಮಾಡುತ್ತಾರೆ? ತಿಂಡಿಯನ್ನು ಯಾರು ತಯಾರು ಮಾಡುತ್ತಾರೆ? ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಅಂದರೆ, Who prepares the breakfast? Who prepares the breakfast ಅಂದರೆ ತಿಂಡಿಯನ್ನು ಯಾರು ತಯಾರು ಮಾಡುತ್ತಾರೆ? ನೆಕ್ಸ್ಟ್ ಒಂದು ನೋಡಿ, ಸ್ವಲ್ಪ ರುಚಿ ನೋಡಿ ಅಥವಾ ಸ್ವಲ್ಪ ರುಚಿ ನೋಡು ಅಂತ ಹೇಳ್ತೀವಿ, ರೈಟ್? ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ ಅಂದರೆ, Just taste it. Just taste it ಅಂದರೆ ಸ್ವಲ್ಪ ರುಚಿ ನೋಡಿ ಅಂತ ಅರ್ಥ. ನೆಕ್ಸ್ಟ್ ಒನ್, ಊಟ ರೆಡಿ ಆಗಿದೆ, ಬೇಗ ಊಟಕ್ಕೆ ಬನ್ನಿ. ಊಟ ರೆಡಿ ಆಗಿದೆ, ಬೇಗ ಊಟಕ್ಕೆ ಬನ್ನಿ. ಈ ಒಂದು ವಾಕ್ಯವನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? Food is ready, hurry up. ಅಂದರೆ ಊಟ ರೆಡಿ ಆಗಿದೆ, ಬೇಗ ಬನ್ನಿ ಅಂತ. ನೆಕ್ಸ್ಟ್ ಸೆಂಟೆನ್ಸ್, ಇನ್ನೂ ಸ್ವಲ್ಪ ತಗೊಳ್ಳಿ. ಊಟ ಮಾಡುವಾಗ ಪ್ಲೇಟಲ್ಲಿ ಊಟ ಖಾಲಿ ಐತಂದ್ರೆ ಇನ್ನೂ ಸ್ವಲ್ಪ ತಗೊಳ್ಳಿ ಅಂತ ಹೇಳ್ತೀವಿ, ರೈಟ್? ಸೊ ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? Please have some more. Please have some more ಅಂದರೆ ಇನ್ನೂ ಸ್ವಲ್ಪ ತಗೊಳ್ಳಿ ಅಂತ ಅರ್ಥ. ನೆಕ್ಸ್ಟ್ ಒನ್, ದಯವಿಟ್ಟು ಉಪ್ಪಿನ ಬಾಕ್ಸ್ ಕೊಡಿ. ದಯವಿಟ್ಟು ಉಪ್ಪಿನ ಬಾಕ್ಸ್ ಕೊಡಿ. ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? Pass me the salt, please. Pass me the salt, please. Next one ನೋಡಿ, ಇನ್ನೂ ಸ್ವಲ್ಪ ತೆಗೆದುಕೊಂಡು ಬನ್ನಿ. ಫಾರ್ ಎಕ್ಸಾಂಪಲ್, ರೈಸ್ ಖಾಲಿ ಆಯಿತು ಅಂತ ತಿಳ್ಕೊಳ್ಳಿ. ಸೊ ಅವಾಗ ಏನಂತ ಹೇಳ್ತೀವಿ? ಇನ್ನು ಸ್ವಲ್ಪ ತೆಗೆದುಕೊಂಡು ಬನ್ನಿ ಅಂತ. ಇದನ್ನ ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು ಅಂದರೆ, Get some more, please. Get some more, please ಅಂದರೆ ಇನ್ನು ಸ್ವಲ್ಪ ತೆಗೆದುಕೊಂಡು ಬನ್ನಿ ಅಂತ. ದಯವಿಟ್ಟು ನಿಮಗೆ ನೀವೇ ಬಡಿಸ್ಕೊಳ್ಳಿ. ಊಟ ರೆಡಿ ಆಗಿದೆ, ದಯವಿಟ್ಟು ನಿಮಗೆ ನೀವೇ ಬಡಿಸ್ಕೊಳ್ಳಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? Help yourself. Next one, ನೀವು ಶಾಕಾಹಾರಿವೇ? ಅಂದರೆ ನೀವು ನಾನ್ ವೆಜ್ ತಿನ್ನೋದಿಲ್ವಾ? ಇದನ್ನು ಇಂಗ್ಲೀಷಲ್ಲಿ Are you vegetarian? Are you vegetarian means ನೀವು ಶಾಕಾಹಾರಿವೇ ಅಥವಾ ಶಾಕಾಹಾರಿನಾ? ಇಲ್ಲ, ನಾನು ಮಾಂಸಾಹಾರಿ. ನಾನು ಶಾಕಾಹಾರಿ ಅಲ್ಲ, ನಾನು ಮಾಂಸಾಹಾರಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? No, I am a non vegetarian.
No, I am a non vegetarian. Next one, ಇಂದು ರಾತ್ರಿ ನಾವು ಹೊರಗಡೆ ಊಟ ಮಾಡೋಣ. ಮನೆಯಲ್ಲಿ ಏನು ರೆಡಿ ಮಾಡೋದು ಅವಶ್ಯಕತೆ ಇಲ್ಲ. ಇಂದು ರಾತ್ರಿ ನಾವು ಹೊರಗಡೆ ಊಟ ಮಾಡೋಣ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? We will have dinner out today. We will have dinner out today. Next one ನೋಡಿ, ನಾನು ಅನ್ನ ತಿನ್ನೋದಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ತೀವಿ? I don't eat rice. I don't eat rice. Let's see next sentence. ಇಂದು ಏನು ಅಡಿಗೆ ಅಥವಾ ಇವತ್ತು ತಿನ್ನೋಕೆ ಅಡುಗೆ ಏನು ಮಾಡಿದ್ದೀರಾ? ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? What have you cooked today? What have you cooked today ಅಥವಾ what have you prepared today? Next one, ಅವರು ನನ್ನನ್ನು ಊಟಕ್ಕೆ ಕರೆದಿದ್ದಾರೆ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? They have invited me for lunch. They have invited me for lunch. Next one, ದಯವಿಟ್ಟು ಇಂದು ರಾತ್ರಿ ನನ್ನ ಜೊತೆ ಊಟ ಮಾಡಿ. ದಯವಿಟ್ಟು ಇಂದು ರಾತ್ರಿ ನನ್ನ ಜೊತೆ ಊಟ ಮಾಡಿ. ಇದನ್ನು ಇಂಗ್ಲೀಷಲ್ಲಿ ಯಾವ ರೀತಿ ಹೇಳ್ಬೋದು? Please have your dinner with me. ಅಂದರೆ ನೆಕ್ಸ್ಟ್ ಒನ್ ನೋಡಿ, ನನಗೆ ಬಾಯಾರಿಕೆ ಆಗ್ತಾ ಇದೆ. ನನಗೆ ಬಾಯಾರಿಕೆ ಆಗ್ತಾ ಇದೆ. ಈ ಒಂದು ವಾಕ್ಯವನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ಕಾಮೆಂಟಲ್ಲಿ ತಿಳಿಸಿ. Hey guys, thank you so much for watching this video. If you like the video, don't forget to subscribe to the channel. Thank you.